Hello dear learners, ಈ ವಿಡಿಯೋದಲ್ಲಿ ನಾವು ವಿಲಿಯಂ ಬ್ಲೇಕ್ ಅವರ the chimney sweeper ಅಂತಕ್ಕಂತಹ ಒಂದು ಫೇಮಸ್ ಪೋಯಮ್ ಅನ್ನ ಡಿಸ್ಕಷನ್ ಮಾಡ್ತಾ ಇದ್ದೇವೆ. ಈ ಪೋಯಂನ ಥೀಮ್ ಏನಪ್ಪಾ ಅಂದ್ರೆ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಶತಮಾನದಲ್ಲಿ ಆ, ಯುರೋಪ್ನಲ್ಲಿ ಏನು ಕೈಗಾರಿಕಾ ಕ್ರಾಂತಿಯಿಂದಾಗಿ ಅನೇಕ ಕಾರ್ಮಿಕರ ಒಂದು ತೊಂದರೆ ಆಗಿರುತ್ತೋ ಆ ಸಂದರ್ಭದಲ್ಲಿ ಮಕ್ಕಳನ್ನ ಯಾವ ರೀತಿ ಆ, ಕೆಲಸಗಳಲ್ಲಿ ತೊಡಗಿಸ್ಕೊಳ್ತಾರೆ ಅಥವಾ ಚೈಲ್ಡ್ ಲೇಬರ್ ಅಂತೇಳಿ ನಾವು ಕರಿಬಹುದು. ಸೊ ಅದರ ಬಗ್ಗೆ ಪೋಯೆಟ್ ಇಲ್ಲಿ ಬೆಳಕನ್ನ ಚೆಲ್ತಾ ಇದ್ದಾರೆ. ಬನ್ನಿ, ಮೊದಲನೆಯದಾಗಿ ನಾವು ಇಂಟ್ರೊಡಕ್ಷನ್ ಪಾರ್ಟ್ ಅನ್ನ ಡಿಸ್ಕಷನ್ ಮಾಡ್ತಾ ಹೋಗೋಣ. ಫಸ್ಟ್ ಪಾಯಿಂಟ್ ನೋಡಿ, The Chimney Sweeper is a poem written by William Blake. ಈ ಒಂದು ಪೋಯಮ್ ಅನ್ನ ಬರೆದಂತಹ ಪೋಯೆಟ್ ಯಾರಪ್ಪ ಅಂದ್ರೆ ವಿಲಿಯಂ ಬ್ಲೇಕ್ ಅವರು. It was published in two parts. ಈ ಒಂದು ಪೋಯಮ್ನ ಟೂ ಪಾರ್ಟ್ಸ್ ಅಲ್ಲಿ ಪಬ್ಲಿಷ್ ಮಾಡಲಾಗಿರುತ್ತೆ. Songs of Innocence was published in seventeen eighty nine. Songs of Innocence ಅಂತಕ್ಕಂಥ ಫಸ್ಟ್ ಪಾರ್ಟ್ ಏನಿರುತ್ತೋ ಇದನ್ನ ಸಾವಿರದ ಏಳುನೂರ ಎಂಬತ್ತೊಂಬತ್ತರಲ್ಲಿ ಪಬ್ಲಿಷ್ ಮಾಡಲಾಗಿರುತ್ತೆ. And Songs of Experience in seventeen ninety four. ಇನ್ನು second part Songs of Experience ಅನ್ನ ಸಾವಿರದ ಏಳುನೂರ ತೊಂಬತ್ನಾಲ್ಕರಲ್ಲಿ ಪಬ್ಲಿಷ್ ಮಾಡಲಾಗಿರುತ್ತೆ. As the name suggests, the poem is about the little chimney sweepers who live a black life, cleaning and the soot of the chimneys. Yes ನೋಡಿ, ಈ ಒಂದು ಪೋಯಮ್ ಇರ್ತಕ್ಕಂಥದ್ದು ಚಿಕ್ಕ ಮಕ್ಕಳನ್ನ ಯಾವ ರೀತಿ ಚಿಮ್ನಿಗಳನ್ನ ಸ್ವೀಪ್ ಮಾಡಲಿಕ್ಕೆ ಅಥವಾ ಕ್ಲೀನ್ ಮಾಡಲಿಕ್ಕೆ ಬಳಸಿಕೊಳ್ತಾ ಇದ್ರು ಅನ್ನೋದ್ರ ಬಗ್ಗೆ ಇದೆ. ಬ್ಲ್ಯಾಕ್ ಲೈಫ್ ಅಂದ್ರೆ ಆ ಮಕ್ಕಳು ಎಷ್ಟೊಂದು ಕಷ್ಟವನ್ನ ಪಡ್ತಾ ಇದ್ರು. Cleaning and the soot of the chimneys, ಆ ಒಂದು ಚಿಮ್ನಿಗಳನ್ನ ಕ್ಲೀನ್ ಮಾಡ್ತಾ ಅವ್ರು ಏನೆಲ್ಲ ತೊಂದರೆಗಳನ್ನ ಅನುಭವಿಸ್ತಾ ಇದ್ರು ಅಂತೇಳಿ ಪೋಯೆಟ್ ಡಿಸ್ಕಷನ್ ಮಾಡ್ತಾ ಇದ್ರೆ. ಇಲ್ಲಿ ನೋಡಿ, ಸೂಟ್ ಅಂತಕ್ಕಂಥ ಒಂದು ಪದ ಇದೆ. ಸೂಟ್ ಏನಪ್ಪಾ ಅಂದ್ರೆ ಅದನ್ನ ಮಸಿ ಅಂತಾನು ಕೂಡ ನಾವು ಕರಿಬಹುದಾಗಿದೆ. ನೆಕ್ಸ್ಟ್ ಪಾಯಿಂಟ್ ನೋಡಿ, The speaker of the poem is one of the young chimney sweepers. ಈ ಪೋಯಮ್ ನಲ್ಲಿ ಸ್ಪೀಕರ್ ಯಾರಪ್ಪ ಅಂದ್ರೆ ಒಬ್ಬ ಸಣ್ಣ ಹುಡುಗ ಮತ್ತು ಅವನು ಚಿಮ್ನಿ ಸ್ವೀಪಿಂಗ್ ಕೆಲಸದಲ್ಲಿ ತೊಡಗಿಸ್ಕೊಂಡಿರ್ತಾನೆ. In this poem, he tells us about his new fellow sweeper and the dream that he had while sleeping at his workplace. ಈ ಒಂದು ಸ್ಪೀಕರ್ ಏನಿದಾನೋ ತನ್ನ ಇನ್ನೊಬ್ಬ ಜೊತೆಗಾರ ಅಥವಾ ಇನ್ನೊಬ್ಬ ಫೆಲೋ ಸ್ವೀಪರ್ ಏನಿದ್ನೋ ಅವನ ಬಗ್ಗೆ ಮತ್ತು ಅವನು ಏನು ಕನಸು ಕಂಡಿದ್ನೋ ಅದರ ಬಗ್ಗೆ ಇಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಅಂದ್ರೆ ಇನ್ನೊಬ್ಬ ಫೆಲೋ ಸ್ವೀಪರ್ ಇರ್ತಾನೆ, ಅವನಿಗೆ ಒಂದು ಕನಸು ಬಿದ್ದಿರುತ್ತೆ. ಏನ್ ಕನಸು ಬಿದ್ದಿತ್ತು ಅಂತಕ್ಕಂಥ ಘಟನೆಯನ್ನ ಸ್ಪೀಕರ್ ಇಲ್ಲಿ ವಿವರಿಸ್ತಾ ಹೋಗ್ತಾರೆ. In this poem, William Blake criticized the dark background of child labor. Yes, ಮೊದಲಿಗೆ ಹೇಳಿದಾಗೆ ಆ ಒಂದು ಬಾಲ ಕಾರ್ಮಿಕ ಪದ್ಧತಿ ಏನಿತ್ತೋ ಅದು ಯಾವ ರೀತಿ ಇತ್ತು ಅನ್ನೋದನ್ನ ನಮ್ಮ ಪೋಯಿಟ್ ಇಲ್ಲಿ ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ. Child labour was very common in England in the late eighteenth and nineteenth century. ಮೊದಲಿಗೆ ಹೇಳಿದಾಗೆ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಶತಮಾನದಲ್ಲಿ ಈ ಚೈಲ್ಡ್ ಲೇಬರ್ ಅಂತಕ್ಕಂಥದ್ದು ಇಂಗ್ಲೆಂಡ್ನಲ್ಲಿ ತುಂಬಾನೇ ಕಾಮನ್ ಆಗಿತ್ತು. The parents sell their children for food. At the age of four or five, most of the children were sold. ನೋಡಿ, ಚಿಕ್ಕ ಮಕ್ಕಳು ಇರ್ತಾ ಇರೋ ಆಗ್ಲೇನೆ ತಂದೆ ತಾಯಿಗಳು ತಮ್ಮ ಮಕ್ಕಳುಗಳನ್ನ ಮಾರ್ಬಿಡ್ತಾ ಇದ್ರು. The parents sell their children for food, ಆಹಾರಕ್ಕಾಗಿ ಅವರನ್ನ ಮಾರ್ತಾ ಇದ್ರು. At the age of four or five, ಅಂದ್ರೆ ನಾಲ್ಕು ಅಥವಾ ಐದನೇ ವಯಸ್ಸಿನಲ್ಲಿನೇ ಆ ಮಕ್ಕಳುಗಳನ್ನ ಮಾರಿಬಿಡ್ತಾ ಇದ್ರು. Because of their small size they were perfect to clean the soot of the chimneys. Yes ನೋಡಿ, ಅವ್ರೇನು ಅಂದ್ರೆ ಚಿಕ್ಕ ಮಕ್ಕಳು ತುಂಬಾ ಸ್ಮಾಲ್ ಸೈಜ್ ಅಲ್ಲಿ ಇರ್ತಾರೋ ಅವರು ಆ ಒಂದು ಚಿಮ್ನಿಗಳಲ್ಲಿರ್ತಕ್ಕಂತಹ ಆ ಒಂದು ಸೂಟ್ ಅಥವಾ ನಾವು ಮಸಿ ಅಂತೇಳಿ ಕರಿಬೋದು, ಆ ಮಸಿಯನ್ನ ಕ್ಲೀನ್ ಮಾಡ್ಲಿಕ್ಕೆ ಇವರು ಪರ್ಫೆಕ್ಟ್ ಆಗ್ತಾ ಇದ್ರು. ಹಾಗಾಗಿನೇ ಈ ಒಂದು ಚೈಲ್ಡ್ ಲೇಬರ್ ಪದ್ಧತಿ ಅಲ್ಲಿ ಆರಂಭ ಆಗುತ್ತೆ. ನೋಡಿ, ಆಗಿನ ಕಾಲದಲ್ಲಿ ಈ ಒಂದು ಸೂಟನ್ನ ಅಥವಾ ಮಸಿಗಳನ್ನ ತೆಗಿತಕ್ಕಂತಹ ಯಾವುದೇ ಆಧುನಿಕ ಯಂತ್ರಗಳು ಲಭ್ಯ ಇರಲಿಲ್ಲ. ಹಾಗಾಗಿ ಮಕ್ಕಳನ್ನೇ ಅಲ್ಲಿ ಬಳಸ್ಕೊಳ್ತಾ ಇದ್ರು. Next point, the children were oppressed and badly treated in this business. Yes, ಆ ಮಕ್ಕಳುಗಳನ್ನ ತುಂಬಾ ನೋಡಿ, ಅಪ್ರೆಸ್ಡ್ ಅಂದ್ರೆ ಅವರುಗಳನ್ನ ತುಳಿತಕ್ಕಂಥದ್ದು, ಅಂದ್ರೆ ಮಕ್ಕಳಿಗೆ ಯಾವುದೇ ಒಂದು ಸ್ವಾತಂತ್ರ್ಯ ಇರಲಿಲ್ಲ, ಅವರನ್ನ ತುಂಬಾ ಕೆಟ್ಟದಾಗಿ ನಡೆಸ್ಕೊಳ್ತಾ ಇದ್ರು. Badly treated in this business ಅಂದ್ರೆ ಆ ಒಂದು ಚಿಮ್ನಿಗಳನ್ನ ಕ್ಲೀನ್ ಮಾಡ್ತಕ್ಕಂತಹ ಕೆಲಸದಲ್ಲಿ ತೊಡಗಿಸ್ಕೊಳ್ತಾ ಇದ್ರು. Often they had to sleep unfed. Yes, ಎಷ್ಟೋ ಸಾರಿ ಆ ಮಕ್ಕಳುಗಳು ಊಟ ಇಲ್ದೇನೆ ಮಲಗ್ತಾ ಇದ್ರು. And the dressed up in poor clothes, ಅವರು ಹಾಕ್ತಕ್ಕಂತಹ ಬಟ್ಟೆಗಳು ಕೂಡ ತುಂಬಾ ಕೆಟ್ಟದಾಗಿ ಕಾಣಿಸ್ತಾ ಇದ್ವು. These kids suffered much, not just physically but also mentally. ಕೇವಲ ದೈಹಿಕವಾಗಿ ಮಾತ್ರ ಅವರು ಸಫರ್ ಆಗ್ತಾ ಇರಲಿಲ್ಲ, ಅದ್ರ ಜೊತೆಗೆ ಮೆಂಟಲಿನೂ ಕೂಡ ಅವರಿಗೆ ಹರಾಸ್ಮೆಂಟ್ ಅಲ್ಲಿ ಇತ್ತು ಅಂತಾನೆ ಹೇಳ್ಬೋದು. Most of them even died either falling through the chimneys while cleaning or from lung cancer and other diseases because of breathing in the soot. Yes ನೋಡಿ, ಅನೇಕ ಮಕ್ಕಳುಗಳು ಕೂಡ ಏನ್ ಮಾಡ್ತಾ ಇದ್ವು ಅಂದ್ರೆ ಆ ಚಿಮ್ನಿಗಳಲ್ಲಿ ಕ್ಲೀನ್ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಮೇಲಿನಿಂದ ಕೆಳಗಡೆ ಬಿದ್ದ್ಬಿಟ್ಟು, ಫಾಲಿಂಗ್ ಅಂದ್ರೆ ಆ ಚಿಮ್ನಿ ಕ್ಲೀನ್ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಮೇಲಿನಿಂದ ಕೆಳಗಡೆ ಬಿದ್ದು ಸತ್ತು ಹೋಗ್ತಾ ಇದ್ರು. ಇನ್ನು ಒಂದಿಷ್ಟು ಮಕ್ಕಳು ಫ್ರಮ್ ಲಂಗ್ ಕ್ಯಾನ್ಸರ್, ಆ ಲಂಗ್ ಕ್ಯಾನ್ಸರ್ ಇಂದಾಗಿ ಅನೇಕ ಮಕ್ಕಳು ಸತ್ತು ಹೋಗ್ತಾ ಇದ್ರು. And other diseases because of breathing in the soot. Yes, ಬೇರೆ ಬೇರೆ ಕಾಯಿಲೆಗಳು ಬಂದ್ಬಿಟ್ಟು ಆ ಮಸಿಯಿಂದಾಗಿ, ಅಂದ್ರೆ ಅವರ ಲಂಗ್ಸ್ಗಳನ್ನ, ದೇಹವನ್ನ ಆ ಮಸಿ ಸೇರ್ಕೊಳ್ತಾ ಇತ್ತು. ಇದರಿಂದಾಗಿ ಅನೇಕ ಕಾಯಿಲೆಗಳು ಅವರಿಗೆ ಬರ್ತಾ ಇದ್ವು ಮತ್ತು ಕೊನೆಗೆ ಅವರು ಸಾವನ್ನ ಅಪ್ಪಬೇಕಾದಂತಹ ಪರಿಸ್ಥಿತಿ ಬರ್ತಾ ಇತ್ತು. Next point, through this poem the poet throws light on the evil perception of child labour. ಈ ಒಂದು ಪೋಯಮ್ ಮೂಲಕ ಮೊದಲಿಗೆ ಹೇಳಿದಾಗೆ ಪೋಯೆಟ್ ಅವರು ಈ ಒಂದು ಕೆಟ್ಟ ಪದ್ಧತಿ ಏನಿತ್ತು ಚೈಲ್ಡ್ ಲೇಬರ್ ಅಂತಕ್ಕಂಥದ್ದು ಅದನ್ನ ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ ಮತ್ತು ಯಾವ ರೀತಿ ಆ ಚೈಲ್ಡ್ ಲೇಬರ್ ಇತ್ತು ಇಂಗ್ಲೆಂಡ್ನಲ್ಲಿ ಅಥವಾ ಯುರೋಪ್ನಲ್ಲಿ ಅನ್ನೋದನ್ನ ಇಲ್ಲಿ ಅವರು ಡಿಸ್ಕಷನ್ ಮಾಡ್ತಾರೆ. ಬನ್ನಿ ಈಗ ಈ ಒಂದು ಪೋಯಮ್ನ ಸಮರಿಯನ್ನ ನಾವು ನೋಡ್ತಾ ಹೋಗೋಣ.
ಫಸ್ಟ್ ಪ್ಯಾರಾಗ್ರಾಫ್ ಅನ್ನ ನೋಡಿ. The speaker of the poem tells us about his early childhood. Yes, speaker ಏನಿದಾರೋ ತಮ್ಮ ಒಂದು ಬಾಲ್ಯದ ದಿನಗಳನ್ನ ಇಲ್ಲಿ ಹೇಳ್ತಾ ಇದ್ದಾರೆ. His mother died when he was a kid. Yes, ಚಿಕ್ಕ ಮಗು ಇದ್ದಾಗಲೇನೆ ಅವನ ತಾಯಿ ಸತ್ತು ಹೋಗ್ಬಿಡ್ತಾರೆ. And his father sold him to the chimney sweeping business. Yes, ಇವನ ತಂದೆ ಚಿಮ್ನಿ ಸ್ವೀಪಿಂಗಿಗೆ ಇವನನ್ನ ಮಾರ್ಬಿಡ್ತಾರೆ. At that time the speaker could hardly weep. Yes, ನೋಡಿ, ಅವನನ್ನ ಮಾರಿರ್ತಕ್ಕಂತಹ ಸಂದರ್ಭದಲ್ಲಿ ಈ ಮಗುವಿಗೆ ಅಥವಾ ಸ್ಪೀಕರ್ಗೆ ಇನ್ನೂ ಅಳಲಿಕ್ಕೂ ಕೂಡ ಬರ್ತಾ ಇರಲ್ಲ. And was not even able to speak properly. ಏನೇ ಒಂದು ಅಕ್ಷರವನ್ನು ಕೂಡ ಮಾತನಾಡಲಿಕ್ಕೂ ಕೂಡ ಸರಿಯಾಗಿ ಬರ್ತಾ ಇರೋದಿಲ್ಲ. And then he started sweeping the chimneys and sleeping in the soot coming out of them. Yes, ಅಂತಹ ಒಂದು ಮುಗ್ಧ ವಯಸ್ಸಿನಲ್ಲಿನೇ ಅಥವಾ ಅಂತಹ ಒಂದು ಚಿಕ್ಕ ವಯಸ್ಸಿನಲ್ಲಿನೇ ಆ ಮಗು ಚಿಮ್ನಿಗಳನ್ನು ಕ್ಲೀನ್ ಮಾಡ್ತಕ್ಕಂತಹ ಕೆಲಸದಲ್ಲಿ ತೊಡಗಿಸಿಕೊಳ್ಳುತ್ತೆ ಮತ್ತು ಆ ಮಸಿಯಿಂದ ಕೂಡಿರ್ತಕ್ಕಂತಹ ವಾತಾವರಣದಲ್ಲಿನೇ ಆ ಮಗು ಮಲಗ್ತಾ ಇರುತ್ತೆ. ಇಂತಹ ಕೆಟ್ಟ ಪರಿಸ್ಥಿತಿಯನ್ನ ಆಗಿನ ಕಾಲದ ಮಕ್ಕಳು ಎದುರಿಸ್ತಾ ಇದ್ರು. ಇನ್ನು ನೆಕ್ಸ್ಟ್ ಪ್ಯಾರಾಗ್ರಾಫ್ ಅನ್ನ ನೋಡಿ. The speaker then tells us about one of his new fellow sweepers. Yes, ಈ ಸ್ಪೀಕರ್ ಏನಿದ್ದಾರೋ ಅವರು ತನ್ನ ಒಂದು ಫೆಲೋ ಸ್ವೀಪರ್ ಅಥವಾ ತನ್ನ ಜೊತೆಗಿದ್ದಂತಹ ಬೇರೆ ಒಬ್ಬ ಸ್ವೀಪರ್ ಏನಿದ್ನೋ ಆ ಹುಡುಗನ ಬಗ್ಗೆ ಇಲ್ಲಿ ಹೇಳ್ತಾ ಹೋಗ್ತಾರೆ. His name was Tom. ಆ ಹುಡುಗನ ಹೆಸರು ಟಾಮ್ ಅಂತ ಹೇಳಿ. He was also a small kid. Yes, ಅವನು ಕೂಡ ತುಂಬಾ ಚಿಕ್ಕ ವಯಸ್ಸಿನಲ್ಲಿನೇ ನೋಡಿ, when he came to this business, ಈ ಬಿಸ್ನೆಸ್ಗೆ ಬಂದಾಗ ಅವನಿಗೆ ಕೂಡ ತುಂಬಾ ಚಿಕ್ಕ ವಯಸ್ಸು. He started crying when his beautiful curly hair just like lamb's back was shaved. Yes, ಅವನ ಒಂದು ತಲೆಯ ಮೇಲಿರ್ತಕ್ಕಂತಹ ಕೂದಲುಗಳನ್ನ ಕಟ್ ಮಾಡಿಬಿಡ್ತಾರೆ. ಯಾವ ರೀತಿ ಕಟ್ ಮಾಡ್ತಾರೆ ಅಂದ್ರೆ ಲೈಕ್ ಲ್ಯಾಂಬ್ಸ್ ಬ್ಯಾಕ್ ಅಂದ್ರೆ ಸಣ್ಣ ಕುರಿಮರಿ ಏನಿರುತ್ತೋ ಅದರ ಕೂದಲುಗಳನ್ನ ಯಾವ ರೀತಿ ಕಟ್ ಮಾಡ್ತಾರಲ್ವಾ ಆ ರೀತಿ ಇವನ ಕೂದಲುಗಳನ್ನ ಕಟ್ ಮಾಡ್ತಾರೆ. ಕಾರಣ ಇಷ್ಟೇ, for working in the chimneys. ಆ ಒಂದು ಚಿಮ್ನಿಗಳಲ್ಲಿ ಕೆಲಸ ಮಾಡಬೇಕು ಅಂದ್ರೆ ತಲೆಯ ಮೇಲೆ ಕೂದಲಿದ್ರೆ ಸರಿಯಾಗೋದಿಲ್ಲ ಅಂತೇಳಿ ಆ ಹುಡುಗನ ಕೂದಲುಗಳನ್ನ ಕಟ್ ಮಾಡಿರ್ತಾರೆ. The speaker relieved him and asked him to be quiet. Yes, ನೋಡಿ, ಆ ಹುಡುಗ ಏನೋ ಜೋರಾಗಿ ಅಳ್ತಾ ಇರ್ತಾನಲ್ವಾ, ಅವನನ್ನ ನಮ್ಮ ಪೊಯೆಟ್ ಸಮಾಧಾನ ಮಾಡ್ತಾ ಇದ್ದಾರೆ. ಅಳಬೇಡ ಅಂತೇಳಿ ಹೇಳ್ತಾ ಇದ್ದಾರೆ. ರಿಲೀವ್ಡ್ ಅಂದ್ರೆ ಸಮಾಧಾನ ಪಡಿಸು ಅಂತೇಳಿ ಮತ್ತು ಸುಮ್ಮನೆ ಇರುವಂತೆ ಹೇಳ್ತಾರೆ. He told him that he will be glad when his curly white hair will not get dirty because of the soot coming out of the chimneys. Yes, ನೋಡಿ, ಸ್ಪೀಕರ್ ಎಷ್ಟೊಂದು ಚೆನ್ನಾಗಿ ಒಂದು ರೀಸನ್ನ ಕೊಡ್ತಾ ಇದ್ದಾರೆ ಅಂತೇಳಿ. ನೀನು ಅಳತಕ್ಕಂತಹ ಅವಶ್ಯಕತೆ ಇಲ್ಲ, ನೀನು ಅಳೋದಕ್ಕಿಂತ ಖುಷಿ ಪಡ್ತಕ್ಕಂತಹ ವಿಷಯ ಇದಾಗಿದೆ, ನಿನ್ನ ಕೂದಲನ್ನ ಕಟ್ ಮಾಡಿರ್ತಕ್ಕಂಥದ್ದು. ಯಾಕೆಂದ್ರೆ ಆ ಚಿಮ್ನಿಗಳಲ್ಲಿರ್ತಕ್ಕಂತಹ ಒಂದು ಮಸಿ ಏನಿರುತ್ತೋ ಅದು ನಿನ್ನ ಒಂದು ತಲೆಯ ಕೂದಲಿಗೆ ಹತ್ಬಿಟ್ಟು ನಿನ್ನ ಕೂದಲುಗಳು ಡರ್ಟಿ ಆಗ್ತಾ ಇದ್ವು, ಈಗ ಆ ತೊಂದರೆ ಇಲ್ಲ, ನೀನು ಇದರಿಂದಾಗಿ ಖುಷಿ ಪಡಬೇಕು ಅಂತೇಳಿ ಸ್ಪೀಕರ್ ಆ ಹುಡುಗನನ್ನ ಅಥವಾ ಟಾಮ್ನನ್ನ ಸಮಾಧಾನ ಪಡಿಸ್ತಾರೆ.
ನೆಕ್ಸ್ಟ್ ನೋಡಿ, The little Tom became quiet and he went to sleep. ಆ ಹುಡುಗ ಸಮಾಧಾನ ಮಾಡಿಕೊಂಡು ಮಲಗಲಿಕ್ಕೆ ಹೋಗ್ತಾನೆ. While he was sleeping, he had a strange vision in his dream. ಮಲಗಿರ್ತಕ್ಕಂತಹ ಒಂದು ಸಂದರ್ಭದಲ್ಲಿ ಅವನಿಗೆ ಒಂದು ಕನಸು ಬೀಳುತ್ತೆ, strange vision. He saw that thousands of sweepers, some of them were Dick, Joe, Ned and Jack, were all locked up in the black coffins. Yes ನೋಡಿ, ಅವನಿಗೆ ಯಾವ ಕನಸು ಬಿದ್ದಿತ್ತಪ್ಪ ಅಂದ್ರೆ ಅನೇಕ ಸ್ವೀಪರ್ಸ್ಗಳು ಅಂದ್ರೆ ಅವನ ರೀತಿ ಇರ್ತಕ್ಕಂಥ ಸಾವಿರಾರು ಸಣ್ಣ ಮಕ್ಕಳುಗಳು ಆ, ಒಂದು ಕಫಿನ್ಸ್ಗಳಲ್ಲಿ, ಬ್ಲ್ಯಾಕ್ ಕಫಿನ್ಸ್ ಅಂದ್ರೆ ನಾವು ಶವಪೆಟ್ಟಿಗೆ ಅಂತ ಕರಿಬೋದು, ಅಂತಹ ಪೆಟ್ಟಿಗೆಗಳಲ್ಲಿ ಅವರನ್ನ ಲಾಕ್ ಮಾಡಿ ಇಟ್ಟಿರಲಾಗಿರುತ್ತೆ. ಅಂತಹ ಕನಸು ಅವನಿಗೆ ಬೀಳ್ತಾ ಇದೆ. ಇಲ್ಲಿ ಕೆಲವೊಂದಿಷ್ಟು ಹೆಸರುಗಳನ್ನ ಎಕ್ಸಾಂಪಲ್ ಆಗಿ ಕೊಟ್ಟಿದ್ದಾರೆ. Dick, Joe, Ned and Jack, ಆ ಒಂದು ಸಾವಿರಾರು ಮಕ್ಕಳಲ್ಲಿ ಇವರು ಕೂಡ ಇರ್ತಾರೆ. He saw that an angel came to them with a bright key. Yes, ಅದೇ ಸಂದರ್ಭದಲ್ಲಿನೇ ಒಬ್ಬ ಏಂಜಲ್ ಅಲ್ಲಿಗೆ ಬರ್ತಾರೆ. ಬಂದಿರೋ ಕಾರಣ ಇಷ್ಟೇನೆ, ಇವರನ್ನೆಲ್ಲ ಅಲ್ಲಿಂದ ರಿಲೀಸ್ ಮಾಡಲಿಕ್ಕೆ. And he opened their locked coffins and set them all free. Yes, ಅವನೇನು ಬ್ರೈಟ್ ಕೀಯನ್ನು ತೆಗೆದುಕೊಂಡು ಬಂದಿದ್ನೋ ಅದರ ಸಹಾಯದಿಂದ ಆ ಏಂಜಲ್ ಏನ್ ಮಾಡ್ತಾನೆ, ಆ ಎಲ್ಲ ಕಫಿನ್ಸ್ಗಳನ್ನ ಓಪನ್ ಮಾಡ್ತಾನೆ ಮತ್ತು ಎಲ್ಲ ಮಕ್ಕಳನ್ನು ಕೂಡ ಅಲ್ಲಿಂದ ಮುಕ್ತಗೊಳಿಸ್ತಾನೆ. ಆ ಎಲ್ಲ ಮಕ್ಕಳು ಕೂಡ ಸ್ವಾತಂತ್ರ್ಯವನ್ನ ಪಡಿತಾರೆ. Next part. After getting free, all the sweepers went to a plain green land where they became very happy. Yes, ಆ ಒಂದು ಕಫಿನ್ಸ್ ಇಂದ ಆಚೆ ಬಂದಂತಹ ಎಲ್ಲ ಮಕ್ಕಳು ಕೂಡ ಎಲ್ಲಿ ಹೋಗ್ತಾ ಇದ್ದಾರೆ ಅಂದ್ರೆ ನೋಡಿ, ಪ್ಲೇನ್ ಗ್ರೀನ್ ಲ್ಯಾಂಡ್ ಅಂದ್ರೆ ನಾವು ಇಲ್ಲಿ ಉದ್ಯಾನವನ ಅಂತ ಹೇಳಿ ಅರ್ಥ ಮಾಡ್ಕೋಬಹುದು. ತುಂಬಾ ಹಚ್ಚ ಹಸಿರಾಗಿರ್ತಕ್ಕಂಥ ಪ್ಲೇಸ್ಗೆ ಅವರೆಲ್ಲರೂ ಕೂಡ ಹೋಗ್ತಾ ಇದ್ದಾರೆ. And where they became very happy, ತುಂಬಾ ಖುಷಿ ಪಡ್ತಾ ಇದ್ದಾರೆ, ಸಂತಸವನ್ನ ಅನುಭವಿಸ್ತಾ ಇದ್ದಾರೆ. ಆ್ಯಂಡ್ ಸ್ಟಾರ್ಟೆಡ್ ಟು ಎಂಜಾಯ್, ಅಲ್ಲೆಲ್ಲ ಅಂದ್ರೆ ಆ ಉದ್ಯಾನದಲ್ಲಿ ಅವರು ತುಂಬಾ ಖುಷಿಯಿಂದ ಆಟವನ್ನು ಆಡ್ತಾ ಇದ್ದಾರೆ. They laughed together and ran here and there, enjoying their freedom. ಅಲ್ಲಿ ಇಲ್ಲಿ ತಿರುಗಾಡೋದು, ಹೀಗೆ ನಾನಾ ಕೆಲಸಗಳಲ್ಲಿ ತೊಡಗ್ತಾ ಅವರೆಲ್ಲರೂ ಕೂಡ ತುಂಬಾ ಖುಷಿಯನ್ನ ಪಡ್ತಾ ಇದ್ರು. Then they washed in the river. ಕೊನೆಗೆ ಅವ್ರು ಏನ್ ಮಾಡ್ತಾರೆ, ರಿವರ್ ಅಲ್ಲಿ ತಮ್ಮ ತಮ್ಮ ಒಂದು ದೇಹವನ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. And also basked in the sun, ಅಂದ್ರೆ ಸೂರ್ಯ ಸ್ನಾನವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಸೂರ್ಯನಿಗೆ ತಮ್ಮ ದೇಹವನ್ನ ಒಡ್ತಾ ಇದ್ದಾರೆ. ಅಲ್ಲಿಯವರೆಗೂ ಕೂಡ ಈ ಗಾಳಿ, ಬೆಳಕುಗಳು, ಆಟ ಆಗಲಿ ಅವ್ಯಾವು ಕೂಡ ಅವರ ಲೈಫಲ್ಲಿ ಅವರು ನೋಡೇ ಇರಲಿಲ್ಲ. ಫಸ್ಟ್ ಟೈಮ್ ಅವರು ಸ್ವಾತಂತ್ರ್ಯವನ್ನ ಅನುಭವಿಸ್ತಾ ಇದ್ದಾರೆ, ಆಟವನ್ನ ಆಡ್ತಾ ಇದ್ದಾರೆ, ನೇಚರಲ್ಲಿ ತಮ್ಮ ಒಂದು ಸಮಯವನ್ನ ಕಳೀತಾ ಇದ್ದಾರೆ. The little Tom saw them all naked. Yes, little Tom ನೋಡ್ತಾ ಇದ್ದಾನೆ ಅವರೆಲ್ಲರನ್ನು ಕೂಡ, ಅವರೆಲ್ಲರೂ ನಕೆಡ್ ಆಗಿದ್ದಾರೆ ಆ್ಯಂಡ್ ವೈಟ್, ತುಂಬಾ ಬಿಳುಪಾದಂತಹ ದೇಹ ಬಣ್ಣವನ್ನ ಅವರು ಹೊಂದಿದ್ದಾರೆ. ಕಾರಣ ಇಷ್ಟೇನೆ, ಇಲ್ಲಿವರೆಗೂ ಕೂಡ ಅವರು ಆ ಒಂದು ಚಿಮ್ನಿಗಳಲ್ಲಿ ಏನು ಕೆಲಸವನ್ನ ಮಾಡ್ತಾ ಇದ್ರು, ಆ ಒಂದು ಮಸಿಯಿಂದಾಗಿ ಅವರ ದೇಹ ಕಪ್ಪಾಗಿನೇ ಕಾಣಿಸ್ತಾ ಇತ್ತು. ಅವರು ಸರಿಯಾಗಿರ್ತಕ್ಕಂತಹ ಬಟ್ಟೆಗಳನ್ನು ಹಾಕ್ತಾ ಇರಲಿಲ್ಲ, ಸ್ನಾನವನ್ನು ಮಾಡ್ತಾ ಇರಲಿಲ್ಲ. ಹಾಗಾಗಿ ಇಲ್ಲಿಯವರೆಗೂ ಅವರ ನೈಜ ದೇಹದ ಬಣ್ಣ ಯಾರಿಗೂ ಕಂಡಿರಲಿಲ್ಲ. ಈಗ ಪ್ರಥಮ ಬಾರಿಗೆ ಅವರಿಗೆ ಸ್ವಾತಂತ್ರ್ಯ ಸಿಕ್ಕಿದೆ, ಸ್ನಾನವನ್ನ ಮಾಡಿದ್ದಾರೆ ಮತ್ತು ಅವರ ದೇಹ ತುಂಬಾ ವೈಟ್ ಆಗಿ ಕಾಣಿಸ್ತಾ ಇದೆ.
They started flying on the clouds in the wind, and they left their bags and all their burdens behind and flew freely and happily. Yes ನೋಡಿ, ಆ ಮಕ್ಕಳು ಏನು ಮಾಡ್ತಾ ಇದ್ದಾವೆ? They started flying on the clouds. ಹಾಗೆ ಆಕಾಶದಲ್ಲಿ ಮೋಡಗಳ ರೀತಿ ಆ ಮೋಡಗಳ ಜೊತೆಗೆ ಹಾರಾಡ್ತಾ ಇದ್ದಾರೆ. ಇನ್ the wind, ಗಾಳಿಯಲ್ಲಿ ತೇಲಾಡ್ತಿದ್ದಾರೆ. And they left their bags, ತಮ್ಮ ಎಲ್ಲ ಬ್ಯಾಗ್ಗಳನ್ನು, ಅಂದರೆ ಆ ಚಿಮ್ನಿ ಸ್ವೀಪ್ ಮಾಡಲಿಕ್ಕೆ ಏನೆಲ್ಲ ಬ್ಯಾಗ್ಗಳಿದ್ವಲ್ವ ಅವೆಲ್ಲವನ್ನು ಹಿಂದೆ ಬಿಟ್ಟಿದ್ದಾರೆ. ಆಲ್ their burdens, ತಮ್ಮ ತೊಂದರೆಗಳು ಕಷ್ಟಗಳೇನಿದ್ವೋ ಅವೆಲ್ಲವನ್ನು ಕೂಡ ಹಿಂದೆ ಬಿಟ್ಟಿರ್ತಾರೆ. And flew freely and happily, ತುಂಬ ಸಂತಸದಿಂದ ಹಾಗೇನೆ ಆಕಾಶದಲ್ಲಿ ಹಾರಾಡ್ತಾ ಇರ್ತಾರೆ. The angel came to Tom and told him that he will become a good boy when God will become his father and he will never be deprived of happiness and joy. Yes, ಆ ಏಂಜಲ್ ಬಂದ್ಬಿಟ್ಟು ಟಾಮನ್ಗೆ ಏನು ಹೇಳ್ತಾ ಇದ್ದಾರೆ ನೋಡಿ, that he will become a good boy, ನೀನು ತುಂಬ ಒಳ್ಳೆಯ ಹುಡುಗ ಆಗಿರ್ತೀಯ, and God will become his father, ದೇವರು ನಿನ್ನ ತಂದೆ ಆಗ್ತಾರೆ, and he will never be deprived of happiness and joy, ನೀನು ಮುಂದೆ ಲೈಫಲ್ಲಿ ಯಾವತ್ತೂ ಕೂಡ ಸಂತಸದಿಂದ ವಂಚಿತ ಆಗುವುದಿಲ್ಲ, ತುಂಬ ಖುಷಿಯಿಂದ ಇರ್ತೀಯ ಅಂತೇಳಿ ಆ ಏಂಜಲ್ ಟಾಮನ್ಗೆ ಹೇಳುತ್ತೆ. After that Tom woke up. ಇದಕ್ಕಿದ್ದ ಹಾಗೇನೆ ಇಷ್ಟೆಲ್ಲ ಕನಸಾದ್ಮೇಲೆ ಆ ಟಾಮ್ಗೆ ಎಚ್ಚರ ಆಗುತ್ತೆ. ಅಲ್ಲಿಯವರೆಗೂ ಅವನು ಕಂಡಿದ್ದು ಕೇವಲ ಕನಸಾಗಿರುತ್ತೆ. The speaker and Tom woke up early in the morning. Yes, speaker ಮತ್ತು ಟಾಮ್ ಇಬ್ರು ಕೂಡ ಅಂದು ಬೆಳಿಗ್ಗೆ ಬೇಗನ ಎದ್ದೇಳ್ತಾರೆ. When it was almost dark, ಅಂದರೆ ಇನ್ನೂ ಕೂಡ ಕತ್ತಲು ಕವಿದಿರುತ್ತೆ ಸುತ್ತಲೂ. And they took their bags and brushes and went to work. Yes ನೋಡಿ, ಸ್ಯಾಡ್ ಥಿಂಗ್ ಏನಪ್ಪ ಅಂದರೆ ಇಲ್ಲಿವರೆಗೂ ಕೇವಲ ಅವರು ಕಂಡದ್ದು ಕನಸಾಗಿತ್ತು. ತಮ್ಮ ಒಂದು ವಸ್ತುಗಳನ್ನು ತೆಗೆದುಕೊಂಡು ಆ ಅರ್ಲಿ ಮಾರ್ನಿಂಗಲ್ಲಿ, ತುಂಬ ಕೋಲ್ಡ್ ಆಗಿರ್ತಕ್ಕಂತಹ ಮಾರ್ನಿಂಗ್ ಅದಾಗಿರುತ್ತೆ, ತಮ್ಮ ಬ್ಯಾಗ್ಗಳನ್ನು ಬ್ರಷ್ಗಳನ್ನು ತೆಗೆದುಕೊಂಡು ಕೆಲಸಕ್ಕೆ ಅವರು ಹೋಗ್ತಾ ಇದ್ದಾರೆ. ಅಲ್ಲಿವರೆಗೂ ಕಂಡಿದ್ದು ಕೇವಲ ಕನಸಾಗಿತ್ತು, ಅದು ಅವರಿಗೆ ನನಸು ಆಗಿರಲಿಲ್ಲ. ನೆಕ್ಸ್ಟ್ ಪಾಯಿಂಟ್ ನೋಡಿ, The speaker tells us that though it was a cold morning, yet Tom looked warm and satisfied. Yes, ತುಂಬ ಕೋಲ್ಡ್ ಆಗಿರ್ತಕ್ಕಂಥ ವಾತಾವರಣ ಇದ್ರೂ ಕೂಡ ಟಾಮ್ ಮಾತ್ರ ತುಂಬ ಖುಷಿಯಿಂದಾನೆ ಇರ್ತಾನೆ, ತುಂಬ ತೃಪ್ತನಾಗಿ ಕಾಣಿಸ್ತಾ ಇರ್ತಾನೆ. ಯಾಕೆಂದ್ರೆ ಆ ಕನಸು ಏನು ಬಿದ್ದಿರುತ್ತೋ ಅದು ನೈಜ ಆಗಬಹುದು ಅಂತಕ್ಕಂಥದ್ದು ಅವನ ಒಂದು ಭರವಸೆ ಆಗಿರುತ್ತೆ. In the end, the speaker suggests if everyone does his duty properly, then no one needs to fear any punishment or harm. Yes, ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಕರ್ತವ್ಯಗಳನ್ನು ಸರಿಯಾಗಿ ನಿಭಾಯಿಸಿದ್ದೇ ಆದರೆ ಯಾವುದಕ್ಕೂ ಅಂಜಬೇಕಾಗಿಲ್ಲ ಮತ್ತು ಯಾವುದೇ ಒಂದು ಶಿಕ್ಷೆಯು ಕೂಡ ಅಥವಾ ಯಾವುದೇ ಒಂದು ಕೆಟ್ಟ ಘಟನೆ, ಹಾರ್ಮ್, ಅವರಿಗೆ ತೊಂದರೆ ಆಗೋದಿಲ್ಲ ಅಂಥೇಳಿ ಸ್ಪೀಕರ್ ಈ ಒಂದು ಪೋಯಮ್ನ ಕೊನೆಯ ಭಾಗದಲ್ಲಿ ಹೇಳ್ತಾರೆ. ಎಸ್ ಡಿಯರ್ ಲರ್ನರ್ಸ್, ಇದಿಷ್ಟು the chimney ಸ್ಪೀ ಸ್ವೀಪರ್ ಅಂತಕ್ಕಂತಹ ಪೋಯಮ್ನ ಕನ್ನಡ ಎಕ್ಸ್ಪ್ಲನೇಷನ್ ಆಗಿರುತ್ತೆ. ಇದೇ ರೀತಿಯ ಇಂಗ್ಲಿಷ್ ಲಿಟ್ರೇಚರ್ನ ಬೇರೆ ಯಾವುದಾದ್ರೂ ಲೆಸನ್ ಅಥವಾ ಪೋಯಮ್ನ ಎಕ್ಸ್ಪ್ಲನೇಷನ್ ಬೇಕು ಅಂದರೆ ಆ ಟೈಟಲನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಮುಂದಿನ ದಿನಗಳಲ್ಲಿ ಅಂತಹ ಲೆಸನ್ಸ್ಗಳನ್ನು ಮಾಡಿ ಅಪ್ಲೋಡ್ ಮಾಡಲಾಗುತ್ತೆ. ಅದರ ಜೊತೆಗೆ ನೋಡಿ, ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸೋಣ. ಮತ್ತೆ ಸಿಗೋಣ. Keep learning and bye bye.